ಸಮಾಜ ಬಾಂಧವರಿಗೆ ನಮಸ್ಕಾರ. ನಾನು ಇವತ್ತು ಈ ಒಂದು ವಿಡಿಯೋವನ್ನ ಮಾಡುವ ಉದ್ದೇಶ ಅಂತಂದ್ರೆ, ನಾನೀಗ ಸಮ್ವೇರ್ ಬನ್ನೇರುಘಟ್ಟ ರೋಡು ಹುಳಿಮಾವು ಹತ್ರ ಒಂದು ಅಪಾರ್ಟ್ಮೆಂಟ್ ಬಂದಿದ್ದೀನಿ. ಇಲ್ಲಿ ನಾನು ಕೇಳಿ ತಿಳ್ಕೊಂಡಿರೋ ಹಾಗೆ ಈ ಅಪಾರ್ಟ್ಮೆಂಟ್ ಅಲ್ಲಿ ಒಂದು ವಿಶೇಷತೆ ಇದೆ. ಏನಂದ್ರೆ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ, ಎಲ್ಲ ಮಕ್ಕಳು ಸೇರ್ಕೊಂಡು ದೊಡ್ಡವ್ರ ಜೊತೆಗೆ ಚಿಕ್ಕ ಚಿಕ್ಕ ಕೆಲಸ ಇರುತ್ತಲ್ವಾ, ಅದ್ರ ಸೇವೆ ತರದ ಕೆಲಸ ಇರ್ಬೋದು, ಏನೇ ಇರ್ಲಿ ಒಟ್ನಲ್ಲಿ ಗಿಡಗಳಂತೆ ಅಥವಾ ಚಿತ್ರಕಲೆ ಬಿಡಿಸೋದು, ಆರ್ಟ್ ವರ್ಕ್, ಹೀಗೆ ಬೇರೆ ಬೇರೆ ಎಲ್ಲ ಕೆಲಸಗಳಿಗೆ ಮಕ್ಕಳು ಕೂಡ ಇನ್ವಾಲ್ವ್ಮೆಂಟ್ ಇದೆ ಇಲ್ಲಿ ತುಂಬಾ ಚೆನ್ನಾಗಿ ಅಂತ ಗೊತ್ತಾಯ್ತು. ಅದಕ್ಕೆ ಒಂದ್ಸಲ ನಾನು ಇನ್ನೇನ್ ಮಾಡ್ತೀರಾ ಅಂತ ಎನ್ಕ್ವೈರಿ ಮಾಡಿ ನೋಡಿದೆ. ಆಮೇಲೆ ಗೊತ್ತಾಯ್ತು, ಈ ಒಂದು ಮುಂಚೆ ಒಂದು ವಿಡಿಯೋದಲ್ಲಿ ನಾನು ಮಾಡಿ ಬಿಟ್ಟಿದ್ದೆ ಆಕ್ಚುಲಿ, ಈ ಹಳೆಯದಾದ ದೇವರ ಫೋಟೋಗಳನ್ನೆಲ್ಲ ಬಿಸಾಡಬಾರ್ದು ಅಂತೆಲ್ಲ. ಅದು ಸಂಬಂಧಪಟ್ಟ ಹಾಗೆ ಅವರು ಇಲ್ಲಿ ಅದನ್ನ ಕ್ಲಿಯರ್ ಮಾಡ್ತಾ ಇರ್ತಾರೆ ಅಂತನೂ ಗೊತ್ತಾಯ್ತು. ಅದಕ್ಕೆ ನಾನು ಹುಡುಕಿಕೊಂಡು ಇಲ್ಲಿಗೆ ಬಂದಿದ್ದೀನಿ. ಬರುವಾಗ ಒಂದು ಅಂಶ ನನಗೆ ಕಂಡಿದ್ದು ಅಂತಂದ್ರೆ ಬಹಳ ಖುಷಿ ಆಯ್ತು. ಇಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ ಎಂಟ್ರಿ ತಗೊಳ್ಳುವಾಗ ನೋಡ್ರಿ, ತುಂಬಾ ಚಿಕ್ಕ ಚಿಕ್ಕ ಹೂವಿನ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ. ಅದು ಕಾಮನ್ ಆಗಿ ಇರೋ ತರ ಅಂತ ಅನ್ಸುತ್ತೆ. ಹಾಗೆ ಕಾಂಪೌಂಡ್ ಮೇಲೂ ಕೂಡ ಗಿಡಗಳದ್ದು, ಹೂವಿನ ಗಿಡಗಳದ್ದು ಅಥವಾ ಪ್ರಾಣಿಗಳದ್ದು, ಈ ಸ್ಕೂಲ್ಗಳಲ್ಲಿ ಕಾಂಪೌಂಡ್ ಅಲ್ಲಿ ಬರೀತಾರಲ್ವ ಚಿತ್ರಗಳು, ಅದನ್ನೆಲ್ಲ ಬಿಡಿಸಿದ್ದಾರೆ. ಬಹಳ ಸುಂದರವಾಗಿದೆ ಇವರು ಮಾಡಿರೋ ಕೆಲಸ. ಅದಕ್ಕೆ ಅವೆಲ್ಲ ತಿಳ್ಕೊಂಡ ಮೇಲೆ ನೋಡ್ಕೊಂಡು ಹಾಗೆ ಬಂದೆ. ಈಗ ನನ್ಗೆ ಈ ಮಕ್ಕಳನ್ನೇ ಇವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಕಾಣುತ್ತೆ. ಇಲ್ಲಿ ಮೇಲ್ಗಡೆ ಟೆರಸ್ ನಲ್ಲಿ ಮೇಲ್ಗಡೆ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನೇ ಒಂದ್ಸಲ ಮಾತಾಡಿಸಿ ನೋಡೋಣ ಅಂತ ಆಲೋಚನೆ ಬಂದಿದೆ. ಈಗ ನೋಡೋಣ, ಮಕ್ಕಳನ್ನು ಕೇಳಿ ನೋಡ್ತೀನಿ. ಹಾಯ್ ಮಕ್ಕಳ.
ಹೆಲೋ.
ಹಾಯ್.
ಚೆನ್ನಾಗಿದ್ದೀರಾ?
ಓ super.
Very good, very good. ಹಾ, ನಾನು ಇಲ್ಲಿಗೆ ಈಗ ಬಂದಿರೋ ಉದ್ದೇಶ ಏನ್ ಗೊತ್ತಾ? ನೀವೆಲ್ಲ ಈ ಕೆಲಸಗಳನ್ನ ಇಲ್ಲಿ ಸಣ್ಣ ಸಣ್ಣ ಕೆಲಸಗಳನ್ನೆಲ್ಲ ಮಾಡ್ತೀರಿ ಅಂತ ಗೊತ್ತಾಯ್ತು. ಬಹಳ ಸಂತೋಷದ ವಿಚಾರ. ಸಣ್ಣ ಸಣ್ಣ ಕೆಲಸ ಆದ್ರೂ ಕೂಡ ಸಮಾಜದಲ್ಲಿ ದೊಡ್ಡ ರೀತಿ ಪರಿಣಾಮವನ್ನು ಕೊಡುತ್ತೆ ಯಾವಾಗ್ಲೂ. ಅದು ನಿಮಗೆ ಗೊತ್ತಿದೆಯೋ ಇಲ್ಲೋ, ಆದ್ರೆ ನಮಗೆಲ್ಲ ಗೊತ್ತಿರುತ್ತೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ. ಸೊ ಹಾಗಾಗಿ ಒಂದ್ಸಲ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಸೊ ನೀವೀಗ ಇಲ್ಲಿ ಹಳೆಯ ಫೋಟೋಗಳನ್ನೆಲ್ಲ ಬಿಚ್ಚುತ್ತಾ ಇದ್ದೀರಿ ಅಲ್ವಾ? ಇದನ್ನ ಕಟ್ಟು ಫ್ರೇಮ್ ಅನ್ನ ಬಿಚ್ಚೋದು, ಮತ್ತೆ ಬೇರೆ ಬೇರೆ ವಿಂಗಡಣೆ ಮಾಡೋದು, ಈ ಫೋಟೋದ ಭಾಗವನ್ನು ಸಪರೇಟ್ ಮಾಡೋದು ಎಲ್ಲ ಮಾಡ್ತಾ ಇದ್ದೀರಲ್ವಾ?
ಹೌದು.
ಸಂತೋಷ, ಬಹಳ ಸಂತೋಷದ ವಿಚಾರ ಇದು. ಸಮಾಜದಲ್ಲಿ ಆಗ್ಲೇಬೇಕಾಗಿದ್ದು ನೀವು ಮಾಡ್ತಾ ಇದ್ದೀರಿ. ಈ ದೇವರುಗಳ ಫೋಟೋ ಎಲ್ಲ ಇದೆಯಲ್ಲ ಹಳೇತಾಗಿರೋದು, ಇದು ನಿಮ್ಮ ಮನೆಯಲ್ಲಿ ಇದ್ದಿದ್ದ ಅಥವಾ ನಿಮ್ಮ ಅಪಾರ್ಟ್ಮೆಂಟ್ ಇಂದ ಅಥವಾ ಬೇರೆ ಕಡೆಯಿಂದ ತಂದಿರೋದಾ, ಹೇಳಕ್ಕಾಗುತ್ತಾ?
ಇದು ಕೆಲವೊಂದಷ್ಟು ನಮ್ಮ ಮನೆದು ಮತ್ತೆ ನಮ್ಮ ಅಪಾರ್ಟ್ಮೆಂಟು. ಆದ್ರೆ ಇಲ್ಲಿ ಮೇಜರ್ ಆಗಿರೋದು ನಮ್ಮ ಲೇಔಟ್ ಅಲ್ಲಿ ಮತ್ತೆ ನಮ್ಮ ಏರಿಯಾದಲ್ಲಿ ದೇವಸ್ಥಾನ, ಮತ್ತೆ ಆ ದೇವಸ್ಥಾನದ ಹತ್ತಿರದಲ್ಲಿರೋದು ಮರದ ಕೆಳಗೆ, ಮತ್ತೆ ಬೇರೆಯವರು ಸುಮಾರು ಜನ ಎಲ್ಲ ನಮ್ಗ್ ತಂದ್ ಕೊಡ್ತಾರೆ.
ಹ್ಮ್ ಹ್ಮ್
ಒಂದ್ಸಲಿ ಗೊತ್ತಾದ್ಮೇಲೆ ನಂಗ ಇಷ್ಟೆಲ್ಲ ಮಾಡ್ತಾ ಇದೀವಿ ಹೇಳಿ ಎಲ್ಲರಿಗೂ ಗೊತ್ತಾದ್ಮೇಲೆ ಅವ್ರು ತಂದ್ ಕೊಡ್ತಾ ಇದಾರೆ ನಮ್ಗೆ.
ಆಹೋ ಹಾ,
ಮತ್ತೆ ನಾವ್ ಇದನ್ನ ಮಾಡ್ತೀವಿ.
ವೆರಿ ಗುಡ್. ಅವರೆಲ್ಲ ತಂದು ಕೊಡ್ತಾರೆ, ನೀವು ಕೂತ್ಕೊಂಡು ಅದೆಲ್ಲ ಮಾಡ್ತಿರ್ತೀರಿ ಅಲ್ವಾ?
ಹೌದು, ಹಾ.
ಈಗ ನಿಮ್ಗೆ ಯಾರು ತಂದು ಕೊಡ್ತಾರೆ ಅಲ್ಲಿಂದ ಅದನ್ನ?
ಆ, ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಒಬ್ರು ಅಣ್ಣ ಇದ್ದಾರೆ.
ಹ್ಮ್.
ಅವ್ರಿಗೆ ನಾವ್ ಹೇಳಿದೀವಿ, ಅವ್ರು ನಮಗ್ ತಂದು ಕೊಡ್ತಾರೆ.
ಹೌದಾ?
ಹೌದು.
ಅವರೆಲ್ಲ ಬೇರೆ ಕಡೆಯಿಂದ ಕಲೆಕ್ಟ್ ಮಾಡಿ ತಂದು ಕೊಡ್ತಾರೆ, ನೀವು ಕೂತ್ಕೊಂಡು ಫ್ರೀ ಇರುವಾಗಿ ಕೆಲಸ ಮಾಡ್ತೀರೋ?
ಹೌದು.
ಅಚ್ಚಾ, ನಿಮಗೆ ಈ ಫೋಟೋಗಳದ್ದು ಸಪರೇಟ್ ಮಾಡೋದು, ಈ ಕಟ್ಟುಗಳನ್ನು ಬಿಚ್ಚೋದು, ಇದೆಲ್ಲ ಯಾರು ಹೇಳ್ಕೊಟ್ಟಿದ್ಯಾರು?
ಇದನ್ನ ನಮ್ಮ ಅಪ್ಪ ಮತ್ತೆ ನನ್ನ ಅಜ್ಜ ಹೇಳ್ಕೊಟ್ಟಿರೋ ಅಂತ ವಿಷಯಗಳಿವೆಲ್ಲ.
ಓ, ಹೀಗೆ ಹೇಗೆ ಮಾಡ್ಬೇಕು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೋ?
ಹೌದು.
ಅಂದ್ರೆ ನಿಮ್ ಕೈಗೆ ಏಟ್ ಆಗ್ಬಾರ್ದು ಅದೆಲ್ಲ ಗೊತ್ತಿರ್ಬೇಕಲ್ವಾ, ಹಾಗಾಗಿ ಕಲ್ಸ್ಕೊಟ್ಟಿದ್ದಾರೆ ಅಲ್ವಾ?
ಹೌದು.
ಆಗ್ಲಿ, ಬಹಳ ಸಂತೋಷ. ಈಗ ಪ್ರತಿದಿನ ನೀವು ಫ್ರೀ ಮಾಡ್ಕೊಂಡು ಮಾಡ್ತೀರೋ ಅಥವಾ ಹೇಗೆ?
ಇದು ಪ್ರತಿದಿನ ನಾವು ಮಾಡೋದಲ್ಲ, ವಾರದಲ್ಲಿ ಒಂದ್ ಸ್ವಲ್ಪ ಹೊತ್ತು ಇಟ್ಕೊಂಡು ಆಮೇಲೆ ನಮ್ ಫ್ರೀ ಟೈಮ್ ಅಲ್ಲಿ ಅಥವಾ ಓದ್ಕೊಂಡ್ ಬೋರ್ ಆದಾಗ ಅವಾಗ ಸ್ವಲ್ಪ ಟೈಮ್ ಇಟ್ಕೊಂಡು ಇದೊಂದು ಹಾಬಿ ತರ ಮಾಡ್ತೀವಿ ನಾವು.
ಹಾ. ಹ್ಮ್. ಹಾ. ಓ, ಗುಡ್ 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 ಗುಡ್. ಅಂದ್ರೆ ಯಾವಾಗ ಪುರ್ಸೊತ್ತು ಸಿಗುತ್ತಾ ಆವಾಗ ಸಂತೋಷದಿಂದ ಎಲ್ಲ ಇನ್ನೂ ಮಕ್ಕಳೆಲ್ಲ ಸೇರ್ಕೋತಾರೆ, ಬೇರೆ ಬೇರೆ ಮಕ್ಕಳು ಸೇರ್ಕೋತಾರೆ ಸಮ್ ಟೈಮ್ಸ್ ಅಲ್ವಾ?
ಹೌದು. ಹೌದು ಹೌದು ಹೌದು. ಹಾ.
ಮಾಡ್ತಾ ಇರ್ತೀರಿ ಅಲ್ವಾ? ಆಗ್ಲಿ, ಬಹಳ ಸಂತೋಷದ ವಿಚಾರ ಇದು. ಆದ್ರೆ ಈಗ ನೀವು ಇದೆಲ್ಲ ಮಾಡ್ತೀರಿ ಸರಿ, ನೀವು ಏನ್ ಓದ್ತಾ ಇದ್ದೀರಿ?
ನಾನೀಗ 10th pass ಆಗಿ ಫಸ್ಟ್ PUC ಓದ್ತಾ ಇದ್ದೀನಿ.
ಹ್ಮ್. ಓಹೋ.
ನಾನು 6 ಪಾಸ್ ಆಗಿ 7ನೇ ಕ್ಲಾಸ್ ಓದ್ತಾ ಇದ್ದೀನಿ.
ಹ್ಮ್. ಅಚ್ಚಾ, ನೀನು?
ನಾನೀಗ 7th pass.
Seventh pass. ಅಚ್ಚಾ, ಸೆವೆಂತ್ ಪಾಸ್ ಆಗಿದೆ, ಎಂಟಕ್ಕೆ ಹೋಗಿಲ್ಲ.
ಇಲ್ಲ.
ಆಯ್ತು, ಬಹಳ ಸಂತೋಷ. ಈಗ ನಿಮಗೆ ಸ್ಕೂಲಿಗೆ ಹೋಗ್ತೀರಲ್ವಾ, ಈ ತರದ ಬೇರೆ ಬೇರೆ ಸಣ್ಣ ಸಣ್ಣ ಕೆಲಸಗಳು ಅಥವಾ ಈ ಕ್ಲೀನು ಅಥವಾ ನಿಮ್ಮ ಮನೆಗಳಲ್ಲಿ ಹೇಗೆ ಹೇಗಿರ್ಬೇಕು ಅನ್ನೋದು ಶಿಸ್ತಿನಿಂದ, ಈ ತರ ಸಣ್ಣ ಸಣ್ಣ ವಿಷಯಗಳನ್ನ ನಿಮ್ ಸ್ಕೂಲ್ಗಳಲ್ಲಿ ಹೇಳ್ಕೊಡ್ತಾರೋ ಇಲ್ವಾ?
ಸ್ಕೂಲ್ಗಳಲ್ಲೂ ಹೇಳ್ಕೊಡ್ತಾರೆ, ಆದ್ರೆ ಅದು ಮೋಸ್ಟ್ಲಿ ಥಿಯರಿ ಪಾರ್ಟ್ ಅಷ್ಟೇ.
ಹ್ಮ್.
ನಾವು ಪ್ರಾಕ್ಟಿಕಲ್ ಆಗಿ ಮಾಡೋದು ಅಂದ್ರೆ ನಮ್ಮ ಅಪಾರ್ಟ್ಮೆಂಟ್ ಅಲ್ಲೇ.
ಹಾ.
ಸೊ ನಾವು ಅಪ್ಪ ಅಮ್ಮ ಅಜ್ಜ ಅಜ್ಜಿ ಎಲ್ಲ ಹೇಳ್ಕೊಡ್ತಾ ಇರ್ತಾರೆ, ಮತ್ತೆ ನಮ್ಗೆ ಏನು ಮೋಟಿವೇಟ್ ಮಾಡ್ತಾರೆ, ನಮ್ಮನ್ನ ಎಂಕರೇಜ್ ಮಾಡ್ತಾರೆ.
ಹ್ಮ್. ಹ್ಮ್ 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 ಹ್ಮ್.
ಸೊ ನಾವು ಈ ಗಿಡ ನೆಡೋದು ಮತ್ತೆ ಸಣ್ಣ ಸಣ್ಣ ಗಿಡಗಳಿಗೆ ನೀರ್ ಹಾಕೋದು ಇದೆಲ್ಲ ನಾವು ಮಾಡ್ತೀವಿ.
ಹಾ.
ಸೊ
ಅಂದ್ರೆ ನಿಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ದೊಡ್ಡವರು ಕೂಡ ಇದಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ.
ಹೌದು ಹೌದು.
ಸೊ ನಿಮಗೆ ಅಂದ್ರೆ ಅದೆಲ್ಲ ನಿಮಗೆ ಯಾಕೆ ಮಕ್ಕಳು ನಿಮ್ಮ ಪಾಡಿಗೆ ಓದ್ಕೊಂಡಿರಿ ಹಾಗೆಲ್ಲ ಏನ್ ಹೇಳಕ್ ಮಾಡೋದಿಲ್ಲ, ಮಾಡ್ಕೊಡ್ತಾರೆ, ನಿಮ್ಗೆ ಏನ್ ಬೇಕೋ ಹೆಲ್ಪ್ ಮಾಡಿ ಕೊಡ್ತಾರೆ ಅಲ್ವಾ?
ಇಲ್ಲ ಇಲ್ಲ, ಫುಲ್ ಎಂಕರೇಜ್ಮೆಂಟ್ ಇದೆ ನಮ್ಗೆ. ಹೌದು.
ಆಚಾ, ಈಗ ಎಕ್ಸಾಮ್ ಟೈಮ್ ಅಲ್ವಾ, ನೀವೆಲ್ಲ ಓದ್ಕೊಳ್ಳೋದು ತುಂಬಾ ಇರುತ್ತೆ ನ್ಯಾಚುರಲ್ ಆಗಿ. ಓದೋಕೆ ಪುರ್ಸೋತ್ ಸಿಗಲ್ಲ ಅಂತ ಎಲ್ಲ ಕಡೆಗೆ ಎಲ್ರೂ ಹೇಳ್ತಿರ್ತಾರೆ. ನೀವು ಹೇಗೆ ಪುರ್ಸೋತ್ ಮಾಡ್ಕೋತೀರಿ ಅದಕ್ಕೆ?
ಇದು ನಾವು ಓದ್ತಾ ಓದ್ತಾ ಇರ್ಬೇಕಿದ್ರೆ ಈಗ ಎಕ್ಸಾಮ್ಗೆ ಬೋರ್ ಬರುತ್ತೆ ಕೆಲವೊಂದ್ ಸತಿ.
ಹಾ, ಸ್ವಾಭಾವಿಕ ಬೋರ್ ಬರುತ್ತೆ.
ಹೌದು. ಸೊ ನಾವು ಆ ಟೈಮ್ ಅನ್ನ ಇದಕ್ಕೆಲ್ಲ ಯುಟಿಲೈಸ್ ಮಾಡ್ತೀವಿ.
ಹಾ, ಆಟ ಆಡೋಕ್ ಹೋಗಲ್ವೇನು? ಆಟ ಆಡ್ಕೊಂಡು ಇದ್ರ ಮಾಡ್ತೀರೋ?
ಇದನ್ ಮಾಡ್ಕೊಂಡ್ ಆಟ ಆಡಕ್.
ಹಾ, ವೆರಿ ಗುಡ್ ವೆರಿ ಗುಡ್. ಹೇಗಿರ್ಬೇಕು, ಅಡ್ಡಿಲ್ಲ. ನೀವು ಹೇಗೆ ಹೇಳಿದ್ರು ತೊಂದರೆ ಏನಿಲ್ಲ, ನೀವು ಹೇಗೆ ಮಾಡ್ತೀರೋ ಹಾಗೆ ಹೇಳ್ಬೇಕು, ಗೊತ್ತಾಯ್ತಲ್ವಾ? ಸೊ ಆಟ ಎಲ್ಲ ಆದ್ಮೇಲೆ ಬಿಡುವಿರುವಾಗ ಮತ್ತೆ ಇದನ್ನೆಲ್ಲ ಮಾಡ್ತಿರ್ತೀರಿ ಅಲ್ವಾ? ಬಹಳ ಸಂತೋಷದ ವಿಚಾರಣೆ ಇದು ಕೂಡ. ಈಗ ಎಷ್ಟು ಸಮಯದಿಂದ ಇದನ್ನೆಲ್ಲ ಮಾಡ್ತಾ ಇದ್ದೀರಿ ನೀವು ಹೇಳಿ?
ನಾವು actually from a very long time ಮಾಡ್ತಾ ಇದೀವಿ.
ಹಾ, ಗುಡ್ ಗುಡ್ ಗುಡ್.
ನಾವು ಮಕ್ಳಿದ್ದಾಗ್ಲಿಂದನೂ ಲೈಕ್ ನಮ್ಮ ಅಪ್ಪ ಅಮ್ಮ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ ನಮ್ಗೆ.
ಹ್ಮ್
ಮತ್ತೆ ಇದನ್ನೆಲ್ಲ ನಾವು ಸಣ್ಣ ಸಣ್ಣ ಕೆಲ್ಸದಿಂದ ಶುರು ಮಾಡಿದೀವಿ. ಮತ್ತೆ ಇದನ್ನ ಆಕ್ಚುಲಿ ನಮ್ದು ಲೇಟೆಸ್ಟ್ ಮಾಡ್ತಾ ಇದೀವಿ ಇದು ಸೋಷಿಯಲ್ ವರ್ಕ್ ತರ.
ಹ್ಮ್ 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 ಹ್ಮ್
ಫಸ್ಟ್ ಗಿಡಗಳನ್ನೆಲ್ಲ ನೆಡೋದು, ಸಣ್ಣ ಸಣ್ಣ ಗಿಡಗಳು, ಮತ್ತೆ ನೀರ್ ಹಾಕೋದು ಗಿಡಗಳಿಗೆ, ಅವ್ರನ್ನ ಬೆಳ್ಸೋದು, ಇದನ್ನೆಲ್ಲ ನಾವು ಮಾಡ್ತಾ ಇದೀವಿ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ.
ಹ್ಮ್ ಹ್ಮ್
ನಾವು ಹೆಲ್ಪ್ ಮಾಡ್ತೀವಿ, ಇನ್ವಾಲ್ವ್ ಆಗ್ತೀವಿ.
ಓ ಗುಡ್. ಈಗ ಎಷ್ಟೋ ಸಲ ಏನಾಗುತ್ತೆ, ಈ ಟೂಲ್ಸ್ ಗಳಿದೆಯಲ್ಲ, ಕಟಿಂಗ್ ಪ್ಲೇಯರು, ಸ್ಕ್ರೂ ಡ್ರೈವರು, ಈ ತರದೆಲ್ಲ ಇದೆಯಲ್ವಾ, ಇದನ್ನ ನಿಮ್ಗೆ ಉಪಯೋಗಿಸೋದನ್ನ ಅಜ್ಜ ಅವರು ಅಲ್ಲಿ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿದಾರಲ್ವಾ.
ಹೌದು.
ನಿಮಗೆ ಬೇಕಾಗಿರೋ ರೂಲ್ಸ್ ಎಲ್ಲ ಎಲ್ಲ ಕಡೆ ಸಿಗೋಲ್ಲ, ನಿಮ್ಗೆ ಗೊತ್ತಿರಲ್ಲ. ಯಾರ ಮನೇಲಿ ಇದ್ರು ಕೇಳಿ ಕೊಡ್ತಾರಾ ನಿಮ್ಗೆ?
ಹೌದು, ಕೊಡ್ತಾರೆ.
ಕೊಡ್ತಾರೆ. ನೀವು ಇದು ಕೆಲಸ ಮಾಡ್ತೀವಿ ಅಂತಂದ್ರೆ ಏನೇ ಇರ್ಲಿ, ಯಾವ್ದೇ ಕೆಲಸಕ್ಕೆ ಟೂಲ್ಸ್ ಎಲ್ಲ ಕೊಡ್ತಾರೆ, ಹೇಳಿ ಕೊಡ್ತಾರೆ, ತೊಂದರೆ ಇಲ್ಲ ಅಲ್ವಾ?
ಹಾ. ಹೌದು.
ಆಯ್ತು. ಈ ಹಳೆ ಫೋಟೋ ಇದೆಯಲ್ಲ ದೇವ್ರದ್ದು, ಇದನ್ನ ಇವಾಗ ನೀವು ನೋಡಿ ಗ್ಲಾಸ್ ಎಲ್ಲ ಸಪರೇಟ್ ಮಾಡಿದೀರಿ. ಆಮೇಲೆ ಈ ಕಟ್ಟಿಗೆ ಭಾಗವನ್ನ ಸ್ಕ್ರಾಪ್ ಹಾಕ್ತೀರಿ ತಾನೆ?
ಹೌದು ಹೌದು
ಸ್ಕ್ರಾಪ್ ಹಾಕ್ಬೇಕು, ಗ್ಲಾಸ್ ಅನ್ನ ಸಪರೇಟ್ ಮಾಡಿ ಕೊಟ್ಬಿಡ್ಬೇಕು. ಆಮೇಲೆ ಈ ದೇವರ ಫೋಟೋದ್ದು ಭಾಗ ಇರುತ್ತಲ್ಲ ಈ ತರದ್ದು, ಇದನ್ನ ಮಾತ್ರ ನೀವು ನೀರಲ್ಲಿ ಮುಳುಗಿಸ್ತೀರಿ ತಾನೆ? ಅದು ಹಾಗೆ ಮಾಡ್ಬೇಕಾಗಿರೋದು ಕ್ರಮ.
ಹೌದು.
ನೀರಲ್ಲಿ ಮುಳುಗಿಸ್ಬಿಟ್ಟು ಒಂದ್ ದಿವಸ ಇಟ್ಬಿಟ್ರೆ, 2 ದಿನ ಇಟ್ರೆ ಅದೆಲ್ಲ ಮುದ್ದೆ ಆಗ್ಬಿಡುತ್ತೆ ಪೇಪರ್. ಸೊ ಅದನ್ನ ತಗೊಂಡು ಗಿಡಕ್ಕೋ ಅಥವಾ ನೆಲದಲ್ಲಿ ಹೂಳೋದು, ಗಿಡದ ಬುಡಕ್ಕೋ ಹಾಕ್ಬಿಡ್ಬೋದು. ನಿಮ್ಮ ನಿಮ್ಮ ಪವರ್ ಕೆಳಗಡೆ ಇದೆಯಲ್ಲ ಹೇಗೂ ಅಲ್ಲಿ ಹಾಕ್ಬಿಡ್ಬೋದು. ಹಾಗೆ ತಾನೇ ಮಾಡ್ತಾ ಇರೋದು?
ಹೌದು ಹೌದು.
Very good, very good. ಇದನ್ನ ಯಾಕೆ ಮಾಡ್ಬೇಕು ಅಂತ ನಿಮ್ಗೆ ಏನಾದ್ರು ಗೊತ್ತಿದೆಯೋ ಉದ್ದೇಶ?
ಹಾ ಹಾ, ನಾವು ನಾನಿದನ್ನ ಯೂಟ್ಯೂಬ್ ವಿಡಿಯೋದಲ್ಲಿ ನೋಡಿದ್ದೆ.
ಹ್ಮ್
ಆಮೇಲೆ ನಮ್ಮ ಅಪ್ಪ ಮತ್ತೆ ಅಕ್ಕಪಕ್ಕದವರು ಇದ್ರ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರು.
ಹ್ಮ್ ಹ್ಮ್
ಸೊ ನಾವು ಇದನ್ನ ರೋಡ್ ಮೇಲ್ ಬಿಟ್ರೆ, ರೋಡ್ ಮೇಲ್ ಇಟ್ರೆ ಎಲ್ಲ ಚೆನ್ನಾಗ್ ಕಾಣಲ್ಲ, ಎಸ್ಪೆಷಲಿ ದೇವ್ರದ್ ಫೋಟೋ.
ಹೌದು ಹೌದು, ಇಡಬಾರ್ದು ಇಡಬಾರ್ದು. ಹಾ
ಹೌದು, ಸೊ ನಾವು ಅದನ್ನ ಡಿಸ್ಪೋಸ್ ಮಾಡಕ್ಕೆ ಒಂದು ಐಡಿಯಾ ಇದು, ಒಳ್ಳೆಯ ಐಡಿಯಾ.
ಹಾ ಸೊ ಅದನ್ನ ದೊಡ್ಡವ್ರು ಹೇಳ್ಕೊಟ್ರು ಹೀಗೆ ಮಾಡ್ಬೇಕು ಅಂತ ಐಡಿಯಾನ ಅಲ್ವಾ?
ಹೌದು. ಹಾ.
ಓ, ವೆರಿ ಗುಡ್, ವೆರಿ ಗುಡ್. ನೋಡಿ, ಇದರಲ್ಲಿ ಒಂದು ಅಂಶ ನಾನು ಪ್ರೇಕ್ಷಕರಿಗೆ ಹೇಳೋದಂತಂದ್ರೆ, ಈ ಮಕ್ಕಳು ಇಷ್ಟೊಂದು ಸ್ಫೂರ್ತಿಯನ್ನು ಪಡೆದು ಅಥವಾ ಕೇಳಿ ತಿಳ್ಕೊಂಡು ಇದನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಎಷ್ಟೊಂದು ನಮಗೆ ಆಶ್ಚರ್ಯವಾಗುತ್ತೆ, ಸಂತೋಷನೂ ಆಗುತ್ತೆ ಅಲ್ವಾ? ಯಾಕಂದ್ರೆ ಇವತ್ತೇನಾಗಿದೆ, ದೊಡ್ಡವರೇ ಬಹಳ ಆಲಸಿಗಳಾಗ್ಬಿಟ್ಟಿದ್ದಾರೆ. ಎಲ್ಲ ಕಡೆ ನೋಡಿ, ಅವ್ರ ಮನೆಯಿಂದ ಈಚೆಗೆ ಬರೋಲ್ಲ, ರೋಡ್ ನಲ್ಲಿ ಏನಾದ್ರೂ ಸಂಬಂಧ ಇಲ್ಲ ಅನ್ನೋರಂಗ್ ಇರ್ತಾ ಇದ್ದಾರೆ. ಸೊ ಅದ್ರ ಹೊರತಾಗಿ ಮಕ್ಕಳಿಗೂ ಕೂಡ ಕಳಿಸ್ಕೊಡಲ್ಲ. ಏನ್ ಹೇಳಕ್ ಹೋದ್ರು ಕೂಡ ಅಯ್ಯೋ ನನ್ಗೆ ಟೈಮ್ ಇಲ್ಲಪ್ಪ ಅಂತ ಹೇಳ್ತಿರ್ತಾರೆ, ನಾವು ನೋಡ್ತಾ ಇದ್ದೀವಿ. ಸೊ ಇಂಥದ್ರಲ್ಲಿ ಈ ಮಕ್ಕಳು ಕಾಳಜಿಯಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಅದರಷ್ಟು ದೊಡ್ಡ ಸಂತೋಷ ಪಡೋ ವಿಚಾರ ಇನ್ನೊಂದಿಲ್ಲ. ಹಾಗೆ ಈ ಮಕ್ಕಳು ಮಾಡುವಂತಹ ಈ ಕೆಲಸ ಇದೆಯಲ್ಲ, ಇದು ಎಲ್ರಿಗೂ ಸ್ಫೂರ್ತಿ ಆಗ್ಬೇಕು ಅನ್ನೋದು ನನ್ನ ಉದ್ದೇಶ. ಎಲ್ಲ ಸಮಾಜದ, ಯಾಕಂದ್ರೆ ಸಮಾಜ ಟೋಟಲ್ ಆಗಿ ಸುಧಾರಿಸ್ಬೇಕು, ಬಹಳ ಎಲ್ಲರೂ ಚೆನ್ನಾಗಿರ್ಬೇಕು. ಆದ್ರೆ ಬೇಡದೆ ಇರುವಂತಹ ಕೆಲಸಗಳೆಲ್ಲ ಅವಾಯ್ಡ್ ಆಗ್ಬೇಕು ನಮ್ಮ ಸಮಾಜದಲ್ಲಿ. ಅದಕ್ಕೋಸ್ಕರ ಈ ರೀತಿಯ ಸಣ್ಣ ಸಣ್ಣ ಕೆಲಸಗಳು ನೋಡಿ, ಇದನ್ನು ಮಾಡುವಂತಹದ್ದು ಅಥವಾ ಗಿಡಗಳನ್ನು ನೆಡೋದು, ನೀರ್ ಹಾಕುವಂತಹದ್ದು, ಹಾಗೆ ಒಬ್ರಿಗೊಬ್ರು ಹೊಂದ್ಕೊಂಡು ಎಲ್ಲರ ಜೊತೆಯಲ್ಲಿ ಬದುಕುವಂತಹದ್ದು, ಇದಕ್ಕೆಲ್ಲ ಈ ಮಕ್ಕಳ ಕೆಲಸಗಳು ಸ್ಫೂರ್ತಿಯಾಗ್ಲಿ ಎನ್ನುವ ಒಂದು ಉದ್ದೇಶದಿಂದ ನಾನು ಇಲ್ಲಿ ಬಂದು ಇದನ್ನ ಕೇಳಿ ತಿಳ್ಕೊಂಡ ಮೇಲೆ ನನಗೆ ಬಹಳ ಸಂತೋಷದಿಂದ ಅನಿಸಿರೋದು. ಸೊ ಸರ್ವೇ ಜನಾಹ ಸುಖಿನೋ ಭವಂತು ಅಂತಾರಲ್ವ, ಹಾಗೆ ಎಲ್ಲರೂ ಈ ರೀತಿಯ ಭಾವನೆಯಿಂದ ಮುಂದೂ ಕೂಡ ನಮ್ಮ ಸಮಾಜದ ಶುದ್ಧಿ ಆಗೋದಕ್ಕೆ ಸಹಕಾರ ಮಾಡಲಿ ಅನ್ನುವಂತಹದ್ದು ನನ್ನ ಮುಖ್ಯ ಉದ್ದೇಶ.
ಹಾಗೆ ಈ ಒಂದು ವಿಚಾರ ತಮ್ಮೆಲ್ಲರಿಗೂ ಬಹಳ ಒಂದು ಹೌದು ಇದು ಆಗ್ಬೇಕು, ಮಾಡ್ಬೇಕು ಎಲ್ರು ಅನ್ನುವಂತ ಒಂದು ಭಾವನೆಯಿಂದ, ಅಂದ್ರೆ ಈ ವಿಚಾರ ಸಂತೋಷ ಕೊಟ್ಟಿದೆ ಅಂತ ಆದ್ರೆ ಖಂಡಿತ ನೀವು ಕೂಡ ಇದನ್ನ ಒಂದು ಲೈಕ್ ಮಾಡಿ ವಿಡಿಯೋವನ್ನ. ಹಾಗೆ ಎಲ್ರಿಗೂ ಲಕ್ಷಾಂತರ ಜನಕ್ಕೆ ತಲುಪಬೇಕು ಇದು. ಸೊ ನೀವು ಇದನ್ನ ಎಲ್ರಿಗೂ ಶೇರ್ ಮಾಡಿ ಅಂತ ಒಂದು ಕಳಕಳಿಯನ್ನ ಮಾಡ್ಕೊಳ್ತಾ ಈ ವಿಡಿಯೋವನ್ನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.
Thank you.